ಒಂದು ಕುತ್ತಿಗೆಲಿರುವ ಚೈನ್ ಕಾಣೆಯಾಗಿದೆ, ಅದು ಪುಚ್ಚಕ ಕೊಟ್ಟದಾಯ್ತಾ. ಬದನೆ ಗಿಡ ಉಂಟಲ್ಲ, ಇದು ಕಳೆದ ವರ್ಷ ನೆಟ್ಟ ಗಿಡ. ಇದರಲ್ಲಿ ಈ ವರ್ಷ ನೆಟ್ಟಕ್ಕಿಂತ ಏನಂತ
ನಮ್ಮ ನಾಯಿ ಸ್ನಾನ ಮಾಡ್ತದೆ, ನಾಯಿ ಸ್ನಾನ ಮಾಡ್ತದೆ ನಮ್ಮ ಕೂಡ.
ಸ್ನಾನ ಮಾಡಿಸಿ. ಅದು ಗಾಯ ಮಾಡಿ ಎಲ್ಲ ಹಾಕಿರ್ತದಲ್ಲ, ಅದು ಹಾಳಾಗಿದೆ, ಇದು ತಿನ್ಲಿಕ್ಕಾಗಲ್ಲ. ನನ್ನ ಆಸೆ ಇದ್ದರು ಕಳೆನಾಶಕ ಬಿಡ್ತಾ ಇದ್ದಾರೆ ನೋಡಿ ಇವಾಗ. ನಾನು ಬೇಕೇ. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇವತ್ತು ಸಂಡೇ, ನಾನೊಂದು ಸ್ವಲ್ಪ ಫ್ರೀ. ಯಾಕಂದರೆ ಫ್ರೀ ಅಂತ ಹೇಳಿದರೆ ಮೊನ್ನೆಯಿಂದ ಸೋಮವಾರದಿಂದ ಇವತ್ತು ತನಕ ಸಹ ವರ್ಕ್ ಇತ್ತು, ವರ್ಕರ್ಸ್ ಇದ್ದರು, ಕೆಲಸ ಇತ್ತು. ಇವತ್ತು ಸಂಡೇ ಅಂತೇಳಿ ಫ್ರೀ. ಮತ್ತು ನಾಳೆ ಅಯೋಧ್ಯೆದು ಪ್ರಾಣ ಪ್ರತಿಷ್ಠೆ ಎಲ್ಲ ಉಂಟಲ್ಲ, ಹಾಗಾಗಿ ನಾಳೆ ಸಹ ವರ್ಕರ್ಸ್ ಇರಲಿಕ್ಕಿಲ್ಲ ಅಂತ ನನ್ನ ಪ್ರಕಾರ. ಕೆಲವರು ಬರೋದಿಲ್ಲ, ಮೇಸ್ತ್ರಿ ಒಬ್ಬರು ಬರ್ತೇನೆ ಅಂತ ಹೇಳಿದ್ದಾರೆ, ಗೊತ್ತಿಲ್ಲ ಬರ್ತಾರಾ ಇಲ್ವಾ ಅಂತ. ಬಟ್ ಇವತ್ತೊಂದು ಸ್ವಲ್ಪ ಫ್ರೀ. ಫ್ರೀ ಅಂತ ಹೇಳಿದರೆ ನಾನು ಎಲ್ಲಿ ಸುತ್ತಲಿಕ್ಕೆ ಎಲ್ಲಿ ಹೋಗೋದಿಲ್ಲ. ಮೊನ್ನೆಯಿಂದ ಪೆಂಡಿಂಗ್ ಇಟ್ಟು ಯಾವುದೆಲ್ಲ ವರ್ಕ್ ಉಂಟು ಅದನ್ನು ಮಾಡಬೇಕು. ಮೇಯ್ನ್ ದನಗಳನ್ನು ಸ್ನಾನ ಮಾಡಿಸ್ಬೇಕು, ಮೂವರನ್ನು ಸಹ. ಹಾಗೆ ನನಗೆ ಮತ್ತು ಹೀಗೆ ಸುತ್ತಾಡಲಿಕ್ಕೆ ಹೋಗೋದು ಮತ್ತು ಪೇಟೆ ತಿರುಗೋದು ಅದೆಲ್ಲ ಇಷ್ಟವೇ ಇಲ್ಲ. ನನಗೆ ಸ್ವಲ್ಪ ಬಿಸಿಲಿಗೆ ಹೋದರೂ ಕೂಡ ತಲೆನೋವು ಸ್ಟಾರ್ಟ್ ಆಗ್ತದೆ. ಅಂದರೆ ಪೇಟೆಯ ಬಿಸಿಲು ಇರ್ತದಲ್ಲ, ಗಾಡಿ ಸೌಂಡು ಮತ್ತು ಧೂಳು, ಬಿಸಿಲು ಅಂತಾಗುವಾಗ ತಲೆನೋವು ಸ್ಟಾರ್ಟ್ ಆಗ್ತದೆ. ಹಾಗೆ ಮತ್ತು ಇಲ್ಲೊಂದು ಸ್ವಲ್ಪ ಕಣ್ಣು ನೋವು ಸ್ಟಾರ್ಟ್ ಆಗಿದೆ, ಏನಂತ ಗೊತ್ತಿಲ್ಲ, ಕಡಿಮೆ ಆಗ್ಬೋದು. ಹಾಗೆ ಇನ್ನೊಂದು ಬೆಳಿಗ್ಗೆದು ತಿಂಡಿ ತಿಂದು ದನಗಳನ್ನು ಸ್ನಾನ ಮಾಡಿಸ್ಬೇಕು. ನನಗೆ ದನಗಳನ್ನು ಸ್ನಾನ ಮಾಡಿಸೋದೇ ತುಂಬ ದಿವಸ ಆಗಿತ್ತು. ವರ್ಕರ್ಸ್ ಇರುವಾಗ ಸ್ನಾನ ಮಾಡಿಸ್ತಾ ನಿಂತರೆ ಬೆಳಿಗ್ಗೆದು ತಿಂಡಿ ಹತ್ತು ಗಂಟೆ ಹತ್ತುವರೆಗೆ ಕೊಡಬೇಕಲ್ಲ, ಆವಾಗ ಲೇಟ್ ಆಗ್ತದೆ. ಸ್ನಾನ ಮಾಡಿಸೋದು ಅಂದರೆ ಒಂದು ಹತ್ತುವರೆ ತನಕ ಸ್ನಾನ ಮಾಡಿಸ್ಬೇಕು, ಮೂವರನ್ನು ಆಗಬೇಕಾದ್ರೆ ಅಷ್ಟೊತ್ತಾಗ್ತದೆ. ಹಾಗೆ ಇವತ್ತೊಂದು ಸ್ವಲ್ಪ ಫ್ರೀಯಲ್ಲಿ ಸ್ನಾನ ಮಾಡಿಸ್ಬೇಕು ಅವರನ್ನು. ಹಾಗೆ ಬದನೆ ಗಿಡ ಉಂಟಲ್ಲ, ಇದು ಕಳೆದ ವರ್ಷ ನೆಟ್ಟ ಗಿಡ. ಇದರಲ್ಲಿ ಈ ವರ್ಷ ನೆಟ್ಟಕ್ಕಿಂತ ಸಹ ಮುಂಚೆನಾಗಿದೆ. ನೆಟ್ಟ ಅಂತೇಳಿದರೆ ತನ್ನಷ್ಟಕ್ಕೆ ಆದ್ದು ಇದು ಗಿಡ ಹಣ್ಣಾಗಿ ಹೋಗಿದೆ ನೋಡಿ. ಇದೇ ಗುಳ್ಳ ಬದನೆ ಅಂತ ಹೇಳ್ತೇವಲ್ಲ, ಇದಕ್ಕೆಂತ ಅಂತ ಸಗಣಿ ನೀರು ಬೀಳ್ತದೆ. ಅಂದರೆ ನಾನು ಹೂವಿನ ಗಿಡಕ್ಕೆ ಹಾಕಬೇಕಾದ್ರೆ ಬಿಟ್ಟರೆ ಇದಕ್ಕೆ ಗೊಬ್ಬರ ಅಂತ ಹಾಕಿದ್ದಿಲ್ಲ, ಆದರೂ ಆಗ್ತಾ ಉಂಟು ಇದರಲ್ಲಿ. ನಿಮಗೆ ಯಾರಿಗೆ ಬದನೆ ಅಂದರೆ ಇಷ್ಟ ಅಂತ ನಂಗೆ ಕಮೆಂಟಲ್ಲಿ ಹೇಳಿ ಆಯಿತಾ. ನನಗೆ ಅಷ್ಟು ಇಷ್ಟ ಇಲ್ಲ, ಬೆಂಡೆಕಾಯಿ ಅಷ್ಟೆಲ್ಲ ಇಷ್ಟ ಇಲ್ಲ, ನನ್ನ ಅಪ್ಪನಿಗೂ ಇಷ್ಟ ಇಲ್ಲ. ಆದರೂ ಮಾಡ್ತೇವೆ ವರ್ಷ ಸೇಲ್ ಮಾಡಬೇಕು ಅಂತ. ಆದರೆ ಏನು ಇದಕ್ಕೆ ಅಷ್ಟು ರೇಟ್ ಇಲ್ಲ ಬದನೆಗೆ.
ಇವತ್ತು ಬೆಳಿಗ್ಗೆಗೆ ಇದನ್ನು ಓಡ್ರೊಟ್ಟಿ ಅಂತ ಹೇಳ್ತೇವೆ ನಾವು, ಮತ್ತು ಚಟ್ನಿ, ಕಣ್ಣ ಚಾಯ. ಅಪ್ಪ ನೋಡಿ ಮಿಕ್ಸ್ ಮಾಡ್ತಾ ಇದ್ದಾರೆ ಚಹಾ. ಅಲ್ಲು ಕಂಟು ಮುರ್ರ ಕಂಟು ಮಲಗಿದ್ದೇನೆ ಚುಬ್ಬನ್ನೆ. ಜೂಲಿ ನೀನೆಂತ ಮಾಡುದೆ? ಜೂಲಿ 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 ಶುಭಮ. ದನಗಳಿಗೆಲ್ಲರಿಗೂ ಸಹ ಕುಡಿಲಿಕ್ಕೆ ಕೊಟ್ಟಾಯಿತು. ನಾವೆಲ್ಲ ತಿಂಡಿ ತಿಂದು ಅವರಿಗೆ ಕುಡಿಲಿಕ್ಕೆ ಕೊಟ್ಟು ಇನ್ನು ಸ್ನಾನ ಮಾಡಿಸ್ಬೇಕು. ಮೂವರನ್ನು ಸಹ ಇವತ್ತು ಸ್ನಾನ ಮಾಡಿಸ್ಬೇಕು. ವಿಷ್ಣುನ ಮಾಡಿಸ್ಲಿಕ್ಕಿಲ್ಲ, ಅವ್ನು ಚಿಕ್ಕವನಲ್ಲ, ಅವನಿಗೆ ಚಳಿ ಆಗ್ತದೆ ತಣ್ಣೀರು ಸ್ನಾನ. ಹಾಗೆ ಸ್ವಲ್ಪ ಬಿಸಿಲಂದರೆ ಒಳ್ಳೆ ಬಿಸಿಲುಂಟು ಇವಾಗ, ಸ್ನಾನ ಮಾಡಿಸಿದ್ರೆ ಏನು ಅಷ್ಟು ಚಳಿ ಆಗಲಿಕ್ಕಿಲ್ಲ, ಬೇರೆಯವರಿಗೆ ಹೇಳಿದ್ದು ನಾನು. ಹಾಗೆ ಇನ್ನು ಸ್ನಾನ ಮಾಡಿಸಿ ಬಿಡುವ.
ಯಾಕಂದು ಸ್ನಾನ ಮಾಡಿಸಿಬಿಟ್ಟೆ. ಮಂಗು ತೋಟಕ್ಕೆ ಓಡಿದಾಳೆ. ಅಪ್ಪ ಅವಳನ್ನು ಕರ್ಕೊಂಡು ಬರ್ಲಿಕ್ಕೆ ಹೋಗಿದ್ದಾಳೆ. ನನ್ನ ಮಂಗುವನ್ನು ನಾನೇ ಕರ್ಕೊಂಡು ಬರ್ತೇನೆ ಅಂತ ಬಂದ್ಲು ಬಂದ್ಲು ಇಡೀ ಗಿಡ ಎಲ್ಲ ಹುಡಿ ಮಾಡ್ಕೊಂಡು ಬರ್ತಾಳೆ. ಈಗ ಬರ್ತಿದ್ದಾಳೆ ನೋಡಿ ಕೋಳಿ. ಬಂದ್ಲು ಬಂದ್ಲು. ಇವನನ್ನು ನೋಡಿ ನನ್ನ ಸ್ನಾನ ಮಾಡಿಸುವಲ್ಲಿ ಇವನು ಕೂತಿದ್ದಾನೆ. ಏನಂತ ಹಾಂ ಸ್ನಾನ ಮಾಡಿಸಿ
ನಮ್ಮ ನಾಯಿ ಸ್ನಾನ ಮಾಡ್ತದೆ, ನಾಯಿ ಸ್ನಾನ ಮಾಡ್ತದೆ ನಮ್ಮ ಕೂರ
ಏನಂತ ಹೇಳಿದರೆ, ಮಂಗುವನ್ನು ಇಡೀ ತೋಟ ಎಷ್ಟು ಉಂಟು ನಮಗೆ ಅಷ್ಟೆಲ್ಲ ಓಡಿ ಬಂದು ಅವಳನ್ನು ಅಲ್ಲಿ ಕಟ್ಟಿ ಹಾಕ್ಲಿಕ್ಕಾಗದೆ ಇಲ್ಲಿ ಬಂದು ಕಟ್ಟಿ ಹಾಕ್ತಿದ್ದೇನೆ.
ಪಾಪದ ಕೂರ.
ನನಗೆ ಇವತ್ತು ದಿವಸದ ಇಡೀ ಕೆಲಸ ಇವತ್ತೇ ಆಯಿತು. ಇವಳನ್ನು ಅಷ್ಟು ಓಡಿಸಿ ಕರ್ಕೊಂಡು ಬಂದು ಸಾಕಾಯಿತು. ಈಗ ಇಲ್ಲಿ ಸ್ನಾನ ಮಾಡಿಸ್ಲಿಕ್ಕೆ ಕಟ್ಟಿ ಹಾಕಿದ್ದುಂಟು. ಅಪ್ಪ ಅವಳ ಕೊಂಡಾಟದ ಮಂಗುವಿಗೆ ಎಂತ ಬೈತಿಲ್ಲ ನೋಡಿ, ಬೈತಾನೆ ಇಲ್ಲ, ಅಷ್ಟು ಸಾಕಾಗಿದೆ ಓಡಿ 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 ಇವಳ ಹಿಂದೆಯಿಂದ. ಈಗ ತುಂಬ ದೊಡ್ಡಾಗಿದ್ದಾಳಲ್ಲ, ಅವಳನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಆಗುದಿಲ್ಲ ನನಗೆ. ಇವನಿಗೆ ಖುಷಿ ಆಗುದು, ಅವಳೊಟ್ಟಿಗೆ ಇವ ಸಹ ಓಡಿದ್ದಾನೆ. ಈಗ ಸ್ನಾನ ಮಾಡಿಸ್ತಿದ್ದಾರಲ್ಲ ಇವನನ್ನು ನೋಡಿ ಕೂರನಿಗೆ, ಯಾಕಂದ್ರೆ ಅವನು ಸಹ ಇವಳನ್ನು ಓಡಿಸ್ಲಿಕ್ಕೆ ಹೋಗಿದ್ದಾನೆ, ಒಟ್ಟೊಟ್ಟಿಗೆ ನಮ್ಮೊಟ್ಟಿಗೆ ಬಂದಿದ್ದಾನೆ. ಹಾ ಕೂರ ಸ್ನಾನ ಮಾಡಿಸ್ತಿದ್ದಾರೆ, ಮಂಗುವನ್ನು ಸ್ನಾನ ಮಾಡಿಸ್ತಿದ್ದಾರೆ. ಹಾ ಹೋಗು ಹೋಗು, ನೀನು ಸಹ ಹೋಗು. ಗಳನ್ನು ಬಿಟ್ಟಾಯಿತು. ಗಂಟೆ ಹತ್ತು ನಲವತ್ತಾಯಿತು. ಯಾವಾಗಲೂ ಹತ್ತು ಗಂಟೆ ಆಗುವಾಗ ದನಗಳನ್ನು ಬಿಟ್ಟಾಗ್ತದೆ. ಕೆಲಸದವರಿದ್ದರೆ ಒಂಬತ್ತು ಕಾಲು ಒಂಬತ್ತುವರೆಗೆ ಆಗ್ತದೆ ಬಿಟ್ಟು. ಇವತ್ತು ಅರ್ಧ ಗಂಟೆ ಅವಳು ತೋಟದಲ್ಲಿ ಓಡಿದ್ಲಲ್ಲ, ಹಾಗಾಗಿ ಇಷ್ಟು ಹೊತ್ತಾದ್ದು. ಮತ್ತೆ ಅವಳನ್ನು ಕರ್ಕೊಂಬಂದು ಕಂಬ ಕಟ್ಟಿ ಹಾಕಿ ಸ್ನಾನ ಮಾಡಿಸಿ ಈಗ ಬಿಟ್ಟದ್ದು. ಹಾಗೆ ಹ್ಞೂ ದನಗಳಿದ್ದರೆ ಹಾಗೇನೆ ಕೆಲಸ ತುಂಬ ಇರ್ತದೆ. ಜವಾಬ್ದಾರಿ ಬಿಟ್ಟು ಎಲ್ಲಿ ಸುತ್ತಾಡಲಿಕ್ಕೆ ತಿರುಗಲಿಕ್ಕೆ ಹೋಗಲಿಕ್ಕೆ ಆಗೋದಿಲ್ಲ. ಹಾಗೆ ಅಪ್ಪ ನೀನೆ ತಂದಿಟ್ಟಿದ್ದಾರಲ್ಲ ಬೊಂಡ, ಅದನ್ನು ಕಟ್ ಮಾಡಿ ಕುಡಿಬೇಕು. ಯಾಕಂದರೆ ಅದು ಮಂಗ ಎಳ್ದು ಹಾಕಿದಲ್ಲ, ಎರಡು ದಿವಸ ಆದರೆ ಮತ್ತೆ ಹಾಳಾಗ್ತದೆ, ಅಷ್ಟು ಒಳ್ಳೇದಿರುವುದಿಲ್ಲ. ಬಾವೆ ಉಂಟಾ ಎಂತ ಅಂತ ನೋಡುವ. ಫ್ಲಾಪು ಇದು ಹಾಳಾಗಿದೆ ನೋಡಿ, ಹೀಗೆ ಉಂಟು ನೀರು. ಯಾಗನೋ ಬಿದ್ದ ಎರಡು ದಿವಸ ಆದರೆ ಹಾಗೆ ಆಗ್ತದೆ. ಬಿದ್ದ ದಿವಸನೇ ಕುಡಿಬೇಕು. ನಾವು ಎಳ್ದು ಹಾಕಿದ್ದಕ್ಕೂ ಮಂಗ ಎಳ್ದು ಹಾಕೋದಕ್ಕೂ ಡಿಫ್ರೆನ್ಸ್ ಇರ್ತದೆ. ಅದು ಗಾಯ ಮಾಡಿ ಎಲ್ಲ ಹಾಕಿರ್ತದಲ್ಲ, ಅದು ಹಾಳಾಗಿದೆ, ಇದು ತಿನ್ನಲಿಕ್ಕಾಗಲ್ಲ. ನಾನು ಆಸೆ ಪಟ್ಟು ಬಾಯಾರಿಕಾಗಿತ್ತು, ದನಗಳನ್ನೆಲ್ಲ ಚೇಂಜ್ ಮಾಡಿ ಬಂದು ಇದೊಂದು ಕುಡಿಯುವ ಅಂತ ಅಂದ್ಕೊಂಡ್ರೆ ಇದು ಹೋಗಿದೆ. ಮತ್ತು ಆ ಮರದಲ್ಲಿ ಉಂಟು, ಆದರೆ ಅದು ಕೊಯ್ಯುವಷ್ಟು ಬೊಂಡ ಅಷ್ಟು ಒಳ್ಳೆಯದಿಲ್ಲ, ಎಳತ್ತು. ಇವಾಗ ಅದು ಕುಡಿಲಿಕ್ಕೆ ಸಾಧ್ಯ ಇಲ್ಲ, ಅದರಲ್ಲಿ ಬಾವಿ ಬಂದ ಮೇಲೆ ಕುಡಿಲಿಕ್ಕಾಗೋದು. ಇವಳು ನೋಡಿ ಜೂನಿ, ನನ್ನ ಹತ್ರ ಬೊಬ್ಬೆ ಹೊಡೆದು ಹೋದ್ಲು ಹೊಡೆದು ಹೋದ್ಲು. ಹಾಲು ಹಾಕಿದೆ, ಕುಡಿಲಿಲ್ಲ, ಸೀದಾ ಈಚೆ ಬಂದಳು. ಈಗ ಇವನ ಹತ್ರ ಬಂದು ಏನೋ ಕಂಪ್ಲೇಂಟ್ ಮಾಡ್ತಿದ್ದಾಳೆ. ಹ್ಞೂ ಎಂಥದ ಜೂನಿ? ಇವಳು ಜೆಮಿಯ ಅಮ್ಮ ಆಯಿತಾ? ಜೆಮಿಗೀಗ ಸರಿ ಬಾರಿಸ್ತಾಳೆ. ಮ ನಮ್ಮ ಮನೇಲಿರುವ ರೌಡಿ ಇವಳು. ಹ್ಞೂ ಟಿಂಕಿ ಸಾಕಾಯಿತು, ಇನ್ನು ದೂರ ಕೂತ್ಕೋ ಅಂತ ಹೇಳಿದ್ಲು. ಹ್ಞೂ ಚಾಚಿ ಮಾಡು ಚಿಂಕಿ, ಚಾಚಿ ಮಾಡು, ಚಾಚಿ ಮಾಡು ಚಿಂಕಿ, ಚಾಚಿ ಮಾಡು. ಊಟ ಎಲ್ಲ ರೆಡಿ ಮಾಡಿಟ್ಟು ನಾನೀಗ ದನಗಳ ಹತ್ರ ಬಂದೆ. ಅವರು ಅಪ್ಪ ಆಗ ನೋಡ್ಲಿಕ್ಕೆ ಹೋಗಬೇಕಾದ್ರೆ ಊಟಕ್ಕೆ ಇರಲಿಲ್ಲ, ಕಾಣಿಸ್ತಿರ್ಲಿಲ್ಲ ಅಂತ ಹೇಳಿದರು. ಅವಳು ಕೂತಿರ್ತಾಳೆ, ಒಂದು ವೇಳೆ ಎಲ್ಲಾದರೂ ಹುಲ್ಲು ತಿಂದಾದಮೇಲೆ ಕೂತಿರ್ತಾಳೆ. ಹಾಗೆ ನಿನ್ನೆ ಕೂತಿದ್ಲಲ್ಲ, ಹಾಗೆ ಅವ್ರಿಗೆ ಗೊತ್ತಾಗಲಿಲ್ಲ. ಈಗ ನಾನು ಹುಡುಕ್ಬೇಕು ಎಲ್ಲಿದ್ದಾಳೆ ಅಂತ, ಇಲ್ಲಾಂದರೆ ನಂಗೆ ಅದೊಂದು ಟೆನ್ಷನ್ ಇರ್ತದೆ. ಮತ್ತು ನೀವು ಹೇಳ್ತೀರಲ್ಲ, ನೀವು ಜಾಸ್ತಿ ದನದ್ದು ಬೆಕ್ಕಿದ್ದು ಅದೇ ತೋರಿಸ್ತೀರಿ ವೀಡಿಯೋದಲ್ಲಿ ಅಂತ. ನಾನು ಅವರೊಟ್ಟಿಗೆ ಇರುವುದು, ನಾನು ಯಾವಾಗಲೂ ಅವರೊಟ್ಟಿಗೆ ಇರ್ತೇನೆ. ಅವರನ್ನು ತೋರಿಸೋದಲ್ಲದೆ ಬಿಟ್ಟೆ ನಾನು ಬೇರೆ ಯಾರನ್ನು ತೋರಿಸ್ಲಿಕ್ಕಾಗ್ತದೆ? ನಮ್ಮ ಮನೆಯಲ್ಲಿ ಎಕ್ಸ್ಟ್ರಾ ಯಾರು ಜನ ಇಲ್ಲ, ನನ್ನ ಅಪ್ಪ ನಾನು ಇಬ್ಬರೇ ಇರೋದು ಮನುಷ್ಯರು ಅಂತ ಹೇಳಿದರೆ. ಮತ್ತು ಉಳಿದವ್ರು ನನ್ನ ಬೆಕ್ಕು ನಾಯಿ ದನಗಳು ಅಷ್ಟೇ. ಅವರನ್ನು ಅವರೊಟ್ಟಿಗೆ ಮಾತಾಡ್ಕೊಂಡಿರ್ತೇನೆ, ಅವರೊಟ್ಟಿಗೆ ಯಾವಾಗಲೂ ಇರ್ತೇನೆ. ಇವಾಗ ಹೀಗೆ, ಮುಂಚೆ ಚಿಕ್ಕ ಇರುವಾಗ ನಾನು ನನ್ನ ಅಪ್ಪ ಎಲ್ಲಾದರೂ ಗ್ರಾಮ ಪಂಚಾಯತಿಗೆ, ನಗರ ಪಂಚಾಯತಿಗೆ ಎಲ್ಲಿಗಾದರೂ ಹೋದರೆ, ತಾಲೂಕು ಪಂಚಾಯತಿಗೆಲ್ಲ ಹೋದರೆ ನಾನು ಹಟ್ಟಿಯಲ್ಲಿ ಕೂತ್ಕೊಳ್ತಿದ್ದದ್ದು ಬೆಳಿಗ್ಗೆಯಿಂದ ಮಧ್ಯಾಹ್ನ ತನಕ ಅವರೊಟ್ಟಿಗೆ. ನನಗೆ ಎಂತ ಬೇಕು ಸ್ನ್ಯಾಕ್ಸ್ ಎಲ್ಲ ಅಪ್ಪ ಒಂದು ಬಾಕ್ಸಲ್ಲಿ ಹಾಕಿ ಕೊಡ್ತಿದ್ರು, ಜ್ಯೂಸ್ ಎಲ್ಲ ಮಾಡಿ ಕೊಟ್ಟಿಟ್ಟು ಹೋಗ್ತಿದ್ರು. ನಾನು ಹಟ್ಟಿಯಲ್ಲಿ ಒಂದು ಗೋಣಿ ಹಾಕಿ ಕೂತು ಅದರೊಟ್ಟಿ ಅವರೊಟ್ಟಿಗೆ ಕೂತ್ಕೊಳ್ತಿದ್ದೆ. ಸೊ ಆವಾಗದಿಂದ ಇರುವ ಅಟ್ಯಾಚ್ಮೆಂಟನ್ನು ಇವಾಗ ಬಿಡಲಿಕ್ಕಾಗ್ತದಾ? ಇಲ್ಲಲ್ಲ. ಸೊ ಹಾಗೆ ಅವರೇ ನನ್ನ ಫ್ರೆಂಡ್ಸ್. ನಾನು ಇರುವಷ್ಟು ದಿವಸ ಅವರು ಅವ್ರು ಇರುವಷ್ಟು ದಿವಸ ನಾನು ಅವರೊಟ್ಟಿಗೆ ಫ್ರೆಂಡ್ ಆಗಿರಲೇಬೇಕು. ಹಾಗೆ ಟೀ ಟೈಮ್. ಅಪ್ಪ ಅವನೊಟ್ಟಿಗೆ ಆಟ ಆಡ್ತಿದ್ದಾರೆ ಪಡಿಕಾಲೊಟ್ಟಿಗೆ. ಓನೋ ಎಲ್ಲರಿದ್ದಾರೆ ರಸ್ಕ್ ಬೇಕಾದವರೆಲ್ಲರೂ, ಮತ್ತು ನಮ್ಮ ಇಬ್ಬರು ಫ್ರೆಂಡ್ಸ್ಗಳು. ನಾನೊಂದು ಚಹಾ ಕುಡಿದು ಮತ್ತೆ ಹುಲ್ಲಿಗೆ ಹೋಗಬೇಕು. ಚಹಾ ಕುಡ್ದಾಯಿತು, ದನಗಳನ್ನು ಸಹ ಕರ್ಕೊಂಡು ಬಂದಾಯಿತು. ಕರ್ಕೊಂಡು ಅಪ್ಪ ಬಂದರು, ಪುಟ್ಟಕ್ಕ ಮತ್ತು ಮಂಗು ಅವರೇ ಬಂದರು ಸೀದಾ. ಹಾಗೆ ಕಟ್ಟಿ ಹಾಕಿ ನೀರು ಹಾಕಿ ತಿನ್ನಲಿಕ್ಕೆಲ್ಲ ಹಾಕಿ ಈಗ ಬಂದೆ. ನಂದೊಂದು ಗೊಂಬೆನ ಸಹ ವಾಶಿಗೆ ಹಾಕುವ ಅಂತ ಬಂದೆ. ಏನಂದರೆ ಈ ಗೊಂಬೆ ನಿಮಗೆ ನೆನಪಿರ್ಬೋದೆಲ್ಲ ಗೊತ್ತಿಲ್ಲ. ನಂದು ಯಾರು ದೀಪಿ ಮತ್ತು ಪಡಿ ಅವ್ರದ್ದು ಅಮ್ಮ ಕಾಣೆ ಆಯ್ತಲ್ಲ, ಆಮೇಲಿಂದ ಅವರಿಗೆ ಅಮ್ಮ ಅಂತ ಹೇಳಿ ಇದ್ದದ್ದು ಇದು ಗೊಂಬೆ, ಇದರೊಟ್ಟಿಗೆ ಮಲಗ್ತಿದ್ದದ್ದು. ಹಾಗೆ ಫುಲ್ ಹಾಳು ಮಾಡಿ ಹಾಕಿದ್ದಾರೆ ಇಬ್ಬರು ಚಿಕ್ಕ ಇರುವಾಗ. ಹಾಗೆ ಅದನ್ನೊಂದು ಇಲ್ಲಿ ಬಟ್ಟೆ ವಾಶ್ ಮಾಡುವಲ್ಲಿ ಸ್ವಲ್ಪ ನೆನೆಸಿಟ್ಟು ಹೋಗಿರ್ತೇನೆ ಸರ್ಫ್ ಹಾಕಿ. ಹಾಗೆ ಇದು ನನಗೆ ಗಿಫ್ಟ್ ಸಿಕ್ಕಿದ್ದು ಬರ್ತ್ಡೇಗೆ, ಶಾಂತಿ ಕೊಟ್ಟದ್ದು. ಹಾಗೆ ಅದನ್ನೊಂದು ಕ್ಲೀನ್ ಮಾಡಿ ಇಟ್ಕೊಳ್ಳುವ ಅಂತ. ನಾನು ಹುಲ್ಲಿಗೆ ಹೊರಟದಲ್ಲ, ನನಗಿಂತ ಮುಂಚೆ ಅವಳು ಬಂದಿದ್ದಾಳೆ ಜೂಲಿ. ಇದನ್ನು ಅಲ್ಲಿ ಹಾಕಿ ನೆನೆಸಿಟ್ಟಿದ್ದೇನೆ, ಹೋಗುವ ಇನ್ನು. ಹೇಗುಂಟು ನೋಡಿ, ನೀರಲ್ಲಿ ನೆನೆಸಿದರೆ ಹೇಗಾಗ್ತದೆ ಗೊಂಬೆ. ಇವರಿಬ್ಬರು ಇದ್ದಾರೆ, ಮಾಮ ಮತ್ತು ಸೊಸೆ, ಶಣ್ಣು ಮತ್ತು ನಮ್ಮ ಜೂಲಿ. ಹೋಗುವ ಬನ್ನಿರಾ ಹುಲ್ಲಿಗೆ.
ಡಾಲ್ ಇತ್ತಲ್ಲ, ಅದನ್ನು ವಾಶ್ ಮಾಡಿ ಆಯಿತು. ಅಲ್ಲಿ ಇಟ್ಟಿದ್ದೇನೆ ಸ್ವಲ್ಪ ನೀರು ಇಳೀಲಿ ಅಂತ. ನಂಗೆ ಗೊತ್ತಿಲ್ಲ ಅದರದ್ದು ಕವರೆಲ್ಲ ತೆಗೆದು ವಾಶ್ ಮಾಡಬೇಕಂತ ಅಂತ. ಅದರೊಳಗಡೆ ಹತ್ತಿ ಉಂಟಲ್ಲ, ಅದು ಎತ್ತಲಿಕ್ಕೆ ಆಗೋದಿಲ್ಲ, ಅಷ್ಟು ಭಾರ ಆಗ್ತದೆ ನೀರಲ್ಲಿ ಮುಳುಗಿಸಿದರೆ. ಈಗ ನಾನು ಕೆಳಗೆ ತೋಟಕ್ಕೆ ಹೋಗ್ಲಿಕ್ಕೆ ಹೇಳಿದ್ದಾರೆ ಅಪ್ಪ ನನಗೆ. ಅಲ್ಲಿ ನೀರು ಸ್ಟಾಕ್ ಆಗ್ತದಲ್ಲ, ನಾನು ನಿಮಗೆ ಹೇಳಿದ್ದೆ, ಅಲ್ಲಿ ಅಪ್ಪ ಹೋಗಲಿಲ್ಲಂತೆ. ಹಾಗೆ ನಾನಿವಾಗ ಹೋಗಿ ಕ್ಲೀನ್ ಮಾಡಿ ಬರಬೇಕು ಈಗ ಹೋಗಿ. ಇವ ಇವ ಬಂದ ಸಹ ನಾನು ಇಲ್ಲಿ ಬಂದಾಗೆ ಇಲ್ಲಿ ನೋಡಿ ಅಡಿಕೆ ಎಷ್ಟು ಸ್ಟಾಕ್ ಆಗಿ ನಿಂತಿದೆ. ಇದನ್ನು ಇವಾಗ ನಾನು ಕ್ಲೀನ್ ಮಾಡಬೇಕು. ಕ್ಲಿಯರ್ ಆಯಿತು ಇವಾಗ. ಹೀಗೆ ಎರಡು ದಿವಸಕ್ಕೊಮ್ಮೆ ಬಂದು ಕ್ಲೀನ್ ಮಾಡಿಕೊಡ್ತಾ ಇರಬೇಕಾಗ್ತದೆ. ಅಡಿಕೆ ನೋಡಿ ಇಲ್ಲೇ ಉಂಟು. ಇನ್ನು ಅಪ್ಪ ಯಾವಾಗ ಹೆಕ್ಲಿಕ್ಕೆ ಬರ್ತಾರೆ ಆವಾಗ ತಗೊಂಡು ಹೋದರು. ಇದೆಲ್ಲ ಅಡಿಕೆ ಅಲ್ಲೇ ಸ್ಟಾಕ್ ಆಗಿ ನಿಲ್ಲುವಂಥದ್ದು, ಇಲ್ಲಾಂದರೆ ಎಲ್ಲ ನೀರಲ್ಲಿ ಹೋಗ್ತದೆ. ಅದಕ್ಕೋಸ್ಕರ ಅಪ್ಪ ಹೀಗೆ ಅಡ್ಡ ಹಾಕಿರೋದು. ಒಂದು ಕುತ್ತಿಗೆಲಿರುವ ಚೈನ್ ಕಾಣೆಯಾಗಿದೆ, ಅದು ಪುಚ್ಚಕ ಕೊಟ್ಟದಾಯಿತಾ. ನಾನು ಬೆಳಿಗ್ಗೆ ಎಲ್ಲಿ ಅಂತ ಹೇಳಿದರೆ ಮಂಗಳಗೌರಿ ಹತ್ತಿರ ಇಟ್ಟಿದ್ದೆ. ಅಂದರೆ ಅವಳನ್ನು ಬಿಚ್ಚಿಸ್ಬೇಕಾದ್ರೆ ತುಂಬ ಇರಿಟೇಷನ್ ಆಗ್ತಿತ್ತು, ಅದು ಇಲ್ಲಿ ತನಕ ಬರ್ತಿತ್ತು ಬಗ್ಗಿ ಎತ್ತಬೇಕಾದ್ರೆ. ಅದಕ್ಕೆ ಎತ್ತಿಟ್ಟಿದ್ದೆ, ಅದೀಗ ಕಾಣಿಸ್ತಿಲ್ಲ. ನೆನಪಾದ ಮೇಲೆ ಈಗ ಬಂದು ಹುಡುಕ್ತಿದ್ದೇನೆ. ಅಪ್ಪನಿಗೆ ಗೊತ್ತಾದ್ರೆ ಸರಿ ಬೈತಾರೆ. ಎಲ್ಲಿಂಟು ಮಂಗು, ನಿನ್ನ ಹತ್ರ ಇಲ್ಲಿಟ್ಟಿದ್ದೆ ಆಯಿತಾ, ನಂಗೆ ಮರ್ತೇ ಹೋಗಿತ್ತು. ಎಲ್ಲಾದರೂ ಸಿಗಲಿ ದೇವ್ರೇ. ಹಾಂ, ಸಿಕ್ಕಿತು ಸಿಕ್ಕಿತು, ಬಚಾವ್. ಇಲ್ಲಿ ನೋಡಿ ಸಿಕ್ಕಿತ್ತು. ಬೆಳಿಗ್ಗಿಂದ ಇಲ್ಲ ನೋಡಿ ನನ್ನ ಕುತ್ತಿಗೆಯಲ್ಲಿ, ಇನ್ನು ಹಾಕ್ಕೊಳ್ತೇನೆ. ಇವಾಗ ನನಗೆ ಸಂಜೆ ನೆನಪಾದ್ದು, ನಾನು ಹುಲ್ಲು ಮಾಡಿ ಈಚೆ ಬಂದೆ ಅಲ್ಲ, ಇವಾಗ ನನ್ನ ಕುತ್ತಿಗೆ ನೋಡುವಾಗ ನನಗೆ ಫೋನಲ್ಲಿ ನೋಡಬೇಕಾದ್ರೆ ಖಾಲಿ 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 ಅನಿಸ್ತಿತ್ತು, ಈಗ ನೆನಪಾಯಿತು. ಸಂಜೆ ಹುಲ್ಲಾಗಿ ಅಪ್ಪ ಬೇಗ ಬರಲಿಕ್ಕೆ ಹೇಳಿದರು. ಕಳೆನಾಶಕ ಬಿಡ್ತಾ ಇದ್ದಾರೆ ನೋಡಿ ಇವಾಗ. ನಾನು ಬೇಕೇ ಬೇಕು, ನಾನು ಗಾಳಿ ಹಾಕಲಿಕ್ಕೆ, ಅವ್ರು ಬಿಡಲಿಕ್ಕೆ. ಕಳೆನಾಶಕ ಬೇಲಿ ಸೈಡಿಗೆ ಬಿಡೋದು, ಬೇರೆ ಇಲ್ಲಿ ಅಲ್ಲ, ಬೇಲಿ ಸೈಡಾಗಿ ಹೀಗೆ ಆಗಿ ಬಿಡಲಿಕ್ಕೆ. ಇಲ್ಲೆಲ್ಲ ಹುಲ್ಲುಂಟಲ್ಲ, ಇದೆಲ್ಲ ಹೋಗ್ತದೆ, ಹಿರಿಬೇಕು ಅಂತಿರುತ್ತಿಲ್ಲ ಅದಕ್ಕೆ. ಇವತ್ತಿನ ನನ್ನ ಕೆಲಸ ಎಲ್ಲ ಆಯಿತು. ನಿಮಗೆ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಅಂದರೆ at the rate Anusha Krishna Nayak ಅಂತ ಫಾಲೋ ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂತಹ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯಿನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.